ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಾವು ನೆಲಮಂಗಲ ಟೋಲ್ ಹತ್ರ ಇದ್ದೀವಿ. ನಾವು ಟೆಂಪಲ್ಗೆ ಹೋಗ್ತಾ ಇದೀವಿ. ಯಾವ ಟೆಂಪಲ್ ಅಂತ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿ, ಇದೇ ನಮ್ಮ ಯಡೆಯೂರು ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿಯವರ ಸನ್ನಿಧಿ. ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಇದೇ ನೋಡಿ ದೇವರ ದರ್ಶನ ಪಡೆಯಕ್ಕೆ ಹೋಗ್ಬೇಕಾಗಿರೋ ದಾರಿ. ಎಲ್ಲರೂ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ ಬರೋಣ ಬನ್ನಿ. ನೋಡಿ, ಈ ಕಡೆ ಹೋಗ್ಬೇಕು, ಬನ್ನಿ ಹೋಗೋಣ. ನೋಡಿ, ದೇವಸ್ಥಾನಕ್ಕೆ ಬಂದ ತಕ್ಷಣ ನಮಗೆ ಗಣೇಶನ ದರ್ಶನ ಸಿಗುತ್ತೆ. ಗಣೇಶನನ್ನು ನೋಡಿಕೊಂಡು ಮುಂದೆ ಹೋಗೋಣ ಬನ್ನಿ. ಇಲ್ಲೇ ನೋಡಿ ಪ್ರಸಾದವನ್ನು ಪಡೆದುಕೊಳ್ಳುವ ಸ್ಥಳ. ನೋಡಿ, ಕಾಯಿ ಒಡೆಯುವ ಸ್ಥಳ ಇದು. ಇಲ್ಲಿ ನೋಡಿ, ಇವಾಗ ನಾವು ನೋಡ್ತಿರುವುದು ಒಳಗಡೆಯಿಂದ ಗೋಪುರ ಹೇಗಿರುತ್ತೆ ಅಂತ. ನೋಡಿ, ಗೋಪುರದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಕಥೆಯನ್ನು ಕೆತ್ತಲಾಗಿದೆ. ಎಷ್ಟು ಸುಂದರವಾಗಿದೆ ಅಲ್ವಾ? ಬನ್ನಿ ಮುಂದೆ ಹೋಗೋಣ. ನೋಡಿ, ದೇವ್ರದ್ದು ಮೇನು ಗದ್ಗೆ ಇರೋದು ಇಲ್ಲೇನೆ. ಇಲ್ಲಿ ಬೇರೆ ತರದ ಜಾತಿ ಮತ ಅಂತ ಭೇದ ಭಾವ ಇಲ್ಲ, ಯಾರ್ ಬೇಕಾದ್ರೂ ಬರ್ಬೋದು. ಬನ್ನಿ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ. ನೋಡಿ, ಇಲ್ಲಿ ಬೆಳ್ಳಿ ರಥ ಇದೆ, ಮತ್ತೆ ಈ ಕಡೆ ಮರದ ರಥ ಇದೆ. ಇಲ್ಲಿ ಹರಕೆ ಇದ್ರೆ ಹರಕೆನ ತೀರಿಸ್ಕೊಂತಾರೆ ಭಕ್ತಾದಿಗಳು ಬಂದು. ಇಲ್ಲಿ ನೋಡಿ, ಆಗ್ಲೇ ನಾವು ಗೋಪುರದಲ್ಲಿ ಸ್ವಾಮಿಯವರ ಕತೆ ನೋಡಿದಾಗೆ ಇಲ್ಲೂ ಸ್ವಾಮಿಯವರ ಕತೆಗಳನ್ನು ನೋಡಬಹುದು. ನೋಡಿ, ದೇವಸ್ಥಾನದ ಸುತ್ತ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಈಗ ಇಲ್ಲಿ ಅನ್ನದಾನ ಇರುತ್ತೆ, ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಬರೋಣ ಬನ್ನಿ.
ಹೀಗೆ ಅನ್ನದಾನ ಮುಗಿಸಿ ಹೊರಗಡೆ ಬರ್ಬೇಕಾದ್ರೆ ನಮ್ಗೆ ಒಂದು ಬೋರ್ಡ್ ಇತ್ತು. ಆ ಬೋರ್ಡ್ ಅಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ ಅನ್ನದಾನದ್ದು. ಬೆಳಗ್ಗೆ 8 ಗಂಟೆಯಿಂದ 9 ಗಂಟೆ ತನಕ, ಮಧ್ಯಾಹ್ನ 12:30ಯಿಂದ 3 ಗಂಟೆ ತನಕ ಮತ್ತು ರಾತ್ರಿ 8 ಗಂಟೆಯಿಂದ 9 ಗಂಟೆ ತನಕ ಇರುತ್ತೆ. ಯಾವಾಗ ಬೇಕಾದ್ರೂ ಬರ್ಬೋದು, ಪ್ರತಿದಿನ ಇರುತ್ತೆ ದೇವಸ್ಥಾನ. ಈಗ ಇಲ್ಲಿ ಕುದುರೆಗಳಿದೆ, ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಕುದುರೆ ಇದೆ. ಕುದುರೆ ಮೇಲೆ ಕೂತು ಸವಾರಿ ಮಾಡೋರು ಮಾಡ್ಬೋದು. ಇಲ್ಲಿ ನೋಡಿ, ಎಷ್ಟೊಂದ್ ಜನ ಕುದುರೆ ಸವಾರಿ ಮಾಡೋಕ್ಕೆ ಇಷ್ಟಪಟ್ಟು ಹೋಗ್ತಾ ಇದ್ದಾರೆ. ಹೀಗೆ ಕುದುರೆ ಸವಾರಿ ಮುಗಿಯುವಷ್ಟೊತ್ತಿಗೆ ಸಂಜೆ ಆಗ್ಬಿಟ್ಟಿತ್ತು. ಸಂಜೆ ಅಷ್ಟೊತ್ತಿಗೆ ತುಂಬಾ ಜನ ಸೇರಿದ್ರು ಇಲ್ಲಿ. ಬೆಳಗ್ಗೆ ಹೊತ್ತು ಬಂದ್ರೆ ಜನ ಕಮ್ಮಿ ಇರ್ತಾರೆ, ಆದ್ರೆ ಸಂಜೆ ಹೊತ್ತು ಬಂದ್ರೆ ನೋಡ್ತಾ ಇದ್ದೀರಾ ಎಷ್ಟು ಜನ ಇರ್ತಾರೆ ಅಂತ. ಈ ದೇವಸ್ಥಾನವು ಬೆಂಗಳೂರಿಂದ ಕೇವಲ 70 ಕಿಲೋಮೀಟರ್ ಇರೋ ಕಾರಣ ಬೆಂಗಳೂರಿನ ಸುಮಾರು ಜನರು ಇಲ್ಲಿಗೆ ಬಂದು ಹೋಗುತ್ತಾರೆ. ಕೇವಲ ಒಂದು ದಿನದಲ್ಲಿ ಇಲ್ಲಿಗೆ ಬಂದು ಈಸಿಯಾಗಿ ಹೋಗ್ಬೋದು. ನೋಡಿ, ಎಷ್ಟು ಬಸ್ಗಳು ಇಲ್ಲಿಗೆ ಬಂದಿದೆ. ಸುಮಾರು 20 ಬಸ್ಗಳು ನಿಂತಿದೆ. ನೋಡಿ, ಕೇವಲ ಒಂದೇ ದಿನದಲ್ಲಿ ಎಷ್ಟು ಜನ ಭಕ್ತಾದಿಗಳು ಬಂದು ಹೋಗ್ತಾರೆ ಅಂತ. ನೋಡಿ, ದೇವಸ್ಥಾನದ ಪಕ್ಕ ಇಲ್ಲಿ ಒಂದು ಆನೆನೂ ಇತ್ತು ಮತ್ತು ಕಲ್ಯಾಣಿನೂ ಇತ್ತು. ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿ ಕಲ್ಯಾಣ ಮಂಟಪ ಇದೆ. ಮದುವೆ ಆಗೋಕೆ ಇದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಹೀಗೆ ಮುಂದಿನ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.